ಮನೆಯಲ್ಲಿ ಎಲ್ಲ ವಸ್ತುಗಳು ಇರಬೇಕು, ಬೇರೆಯವರನ್ನು ಕೇಳಬಾರ್ದು, ಯಾವುದಕ್ಕೂ ಕೈ ಚಾಚಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಈಗ ಮನೆಯಲ್ಲಿ ಒಂದು ಬಟ್ಟೆ ಗುಂಡಿ ಕಿತ್ತೋಗಿರುತ್ತೆ, ಅರ್ಜೆಂಟಾಗಿ ಹೊರಗಡೆ ಹೋಗಬೇಕು, ಅದು ಅರ್ಜೆಂಟಲ್ಲಿ ಸಿಗಲ್ಲ ಸೂಜಿ ನೂಲು ಅಂತ ಇಟ್ಕೊಳ್ಳಿ. ಆಗ ಅಪ್ಪ ಅಮ್ಮನಿಗೆ ಬೈತಾರೆ, ಏನದು ಒಂದು ಸೂಜಿ ನೂಲು ಸಿಗಲ್ಲ, ಮನೆಯಲ್ಲಿ ಯಾಕೆ ಇಟ್ಕೊಂಡಿದ್ದೀರ ಸಿಗದೇ ಇದ್ರೆ ಅಂತ. ಯಾವುದಾದ್ರೂ ಒಂದು ವಸ್ತು ನಮ್ಮ ಅವಲಂಬನೆ ತೀರಾ ಜಾಸ್ತಿ ಆದಾಗ ಒಂದು ವಸ್ತುವಿನ ಮೇಲೆ ನಮಗೆ ಗೊತ್ತಿಲ್ಲದಂಗೆ ಕೋಪ ಬಂದುಬಿಡುತ್ತೆ, ಬೈದ್ಬಿಡ್ತೀವಿ, ಬೇಕಾಗಿದ್ದು ಬೇಕಾದಾಗ ಸಿಗಲ್ಲ, ಎಂಥ ಮನೆ ಇದು ಅಂತ. ಈಗ ಫೋನಿನ ವಿಷಯದಲ್ಲಾದರೂ ಅಷ್ಟೇ ನೋಡಿ, ಮೊಬೈಲ್ ಇಟ್ಕೊಂಡಿರ್ತೀವಿ. ಇವತ್ತಿನ ಕಾಲದಲ್ಲಿ ಮೊಬೈಲ್ ಇಲ್ಲದೆ ಬದುಕೋಕ್ಕಾಗಲ್ಲ. ಜಗತ್ ಸರ್ವಂ ಅಂತ ಹೇಳಿ ಹೇಳ್ತಾರಲ್ಲ, ಬ್ರಹ್ಮಮಿದಂ ಜಗತ್ ಸರ್ವಂ ಅಂತ. ಹಾಗಾಗಿ ಈಗ ಜಗತ್ ಮಯಂ ಮೊಬೈಲ್ ಸರ್ವಂ ಅಂತ ಹೇಳಿ ನಾವು ಈಗ ಅದನ್ನ ಹೇಳಬೇಕಾಗಿದೆ, ಆ ಥರ ಆಗಿದೆ. ಈಗ ಮೊಬೈಲನ್ನು ನಾವು ಯಾವಾಗಲೂ ಇಟ್ಕೊಂಡಿರ್ತೀವಿ, ಕೆಲವು ಅನಿವಾರ್ಯ ಸಂದರ್ಭದಲ್ಲಿ ನಾವು ಉಪಯೋಗಿಸೋಕ್ಕಾಗಲ್ಲ. ಈಗ ರಾತ್ರಿ ಒಂದು 12 ಗಂಟೆ ಹೊತ್ತಿಗೆ ಯಾವ್ದಾದ್ರು ಕಾಲ್ ಬಂದಾಗ ಅದು ಸೈಲೆಂಟಲ್ಲಿದ್ದರೆ ಅದು ನಮ್ಗೆ ಗೊತ್ತಾಗಲ್ಲ. ನಿದ್ದೆ ಬಂದಾಗ ಸ್ನೇಹಿತರೆಲ್ಲ ಬೈತಾರೆ, ಮೊಬೈಲ್ ಯಾಕೆ ಇಟ್ಕೊಂಡಿದ್ಯಾ ಮಾರಾಯ, ಒಂದು ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲಲ್ಲ ಅಂತ. ಅಂದರೆ ನನಗೆ ಅವಾಗ ಅನಿಸಿದ್ದೇನೆಂದರೆ, ನಾವು ಯಾರಿಗೆ ಬೈತಿದ್ದೀವಿ? ಮೊಬೈಲ್ ಇಟ್ಕೊಂಡಿರೋನಿಗೆ ಬೈತಿದ್ದೀವೋ ಅಥವಾ ಮೊಬೈಲ್ ಇಟ್ಕೊಂಡಿರೋಳಿಗೆ ಬೈತಿದ್ದೀವೋ ಅಥವಾ ಮೊಬೈಲಿಗೆ ಬೈತಿದ್ದೀವೋ ಅಂತ. ಆ ಮೊಬೈಲ್ ಏನು ಮಾಡುತ್ತೆ ಪಾಪ, ಅದು ಒಂದು ವಸ್ತು, ನಾವು ಉಪಯೋಗಿಸಿದ್ರೆ ತಾನೇ ಅದು ಉಪಯೋಗಕ್ಕೆ ಬರೋದು, ನಾವೇ ಉಪಯೋಗಿಸಲ್ಲ. ಈಗ ಅದೊಂದು ಅಚೇತನವಾದ ವಸ್ತು, ನಾವು ಒಂದು ಚೇತನವಾದ ವಸ್ತು. ಅಚೇತನವಾದ ವಸ್ತು ಚೇತನವಾದ ವಸ್ತುವಿನೊಂದಿಗಿದ್ದಾಗ ಚೇತನವಾದ ವಸ್ತು ನಾವು ಅದನ್ನು ಚೇತನಗೊಳಿಸ್ಬೇಕು, ಅಚೇತನವಾದದನ್ನು ಅಲ್ವಾ ಅಂತ ನಾನು ನನಗೆ ಸಮಾಧಾನ ಮಾಡ್ಕೊಳ್ಳೋದು. ಆದರೂ ಪ್ರಯತ್ನಪಟ್ಟು ಆದಷ್ಟು ಕರೆಗಳಿಗೆ ಉತ್ತರಿಸೋಕೆ ನೋಡ್ತೀನಿ. ಯಾವ್ದಾದ್ರು ಪ್ರಯಾಣದಲ್ಲಿದ್ದಾಗ ಅಥವಾ ಬೇರೆ ಯಾರ್ದಾರು ಸ್ನೇಹಿತರ ಮನೇಲಿದ್ದಾಗ ಅವರಿಗೆ ತೊಂದರೆ ಆಗಬಾರದು ಅನ್ನೋ ಕಾರಣದಿಂದ ಉತ್ತರಿಸೋಕ್ಕಾಗಲ್ಲ ಅಂತ ಎಷ್ಟೋ ಜನ ಸ್ನೇಹಿತರಿಗೆ ಸಮಾಧಾನ ಹೇಳ್ತೀನಿ. ನಿಮಗೂ ಹೇಗೆ ಆಗಿರ್ಬೋದಲ್ವಾ? ಏನಂತೀರ? ನಮಸ್ತೆ.